ಮತ್ತೆ ಮರು ಜಾತಿ ಗಣತಿ, ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡ್ತಾರೆ ಅಂದಾಗ ಬಹಳಷ್ಟು ವಿರೋಧ ವ್ಯಕ್ತವಾಗಿತ್ತು. ಅದು ಒಕ್ಕಲಿಗ ಲಿಂಗಾಯತ ಸಮುದಾಯದ ನಾಯಕರಿಂದ, ಆಲ್ ಪಾರ್ಟಿ ಸ್ವಾಮೀಜಿಗಳೆಲ್ಲರೂ ಸೇರಿದಂಗೆ. ಆದರೆ ಒ ಬಿ ಸಿ ನಾಯಕರು, ಮುಖಂಡರು ಎಲ್ಲರೂ ಕೂಡ ಏ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿದ್ರು. ಆದರೆ ಆಗಿರಲಿಲ್ಲ. ಇದೀಗ ಮತ್ತೆ ಜಾತಿ ಗಣತಿಗಾಗಿತ್ತಲ್ಲ, ಈಗ ಮರು ಜಾತಿ ಗಣತಿ ಆಗಬೇಕು ಅಂತ ಒಂದು ಸಮಯ ನಿಗದಿಯಾಗಿದೆ. ಏನೇನು? ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಮರು ಜಾತಿ ಗಣತಿಗೆ ಸರ್ಕಾರ ನಿರ್ಧಾರ ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೆ ಹದಿನೈದು ದಿನಗಳ ಕಾಲ ಸಮೀಕ್ಷೆ ನಡೆಯುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಸಲಹೆ ಮೇರೆಗೆ ಸಿದ್ದರಾಮಯ್ಯ ಈ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಹೊಸದಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಹೇಳಿದ್ದಂತ ಹೈಕಮಾಂಡ್ ಕಾಂತರಾಜು ಆಯೋಗದ ಜಾತಿಗಣತಿ ವರದಿಗೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಸೋರಿಕೆಯಾದ ಜಾತಿಗಣತಿ ವರದಿಯಲ್ಲಿ ಮುಸ್ಲಿಂ ಸಮುದಾಯ ನಂಬರ್ ಒನ್. ಜಾತಿಗಣತಿ ವರದಿಗೆ ಲಿಂಗಾಯತ ಒಕ್ಕಲಿಗ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕುವಲ್ಲಿ D K Shivakumar and team ಯಶಸ್ವಿಯಾಗಿತ್ತು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಈ ಬಾರಿ ವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಲು ಪ್ಲಾನ್ ಮಾಡಲಾಗಿದೆ. ಮೊಬೈಲ್ ಅಪ್ಲಿಕೇಶನ್ ಬಳಸಿ ಸಮೀಕ್ಷೆಯನ್ನು ನಡೆಸಲಾಗುವುದು. ಅಕ್ಟೋಬರ್ ಅಂತ್ಯದೊಳಗೆ ವರದಿ ಸಲ್ಲಿಸಲು ಸಿಎಂ ಸೂಚನೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸಲಿರುವ ಸಮೀಕ್ಷೆ ರಾಜ್ಯದ ಎಲ್ಲಾ ಏಳು ಕೋಟಿ ಜನರ ಸಮೀಕ್ಷೆಯನ್ನು ನಡೆಸಲಾಗುವುದು. ದಸರಾ ರಜೆಯಲ್ಲಿ ಶಿಕ್ಷಕರು, ಇತರೆ ಇಲಾಖೆಗಳ ಸಿಬ್ಬಂದಿಯಿಂದ ಹೊಸ ಸಮೀಕ್ಷೆ, ಜಾತಿ ತಾರತಮ್ಯ ಹೋಗಲಾಡಿಸುವುದು ಜಾತಿ ಗಣತಿಯ ಮುಖ್ಯ ಉದ್ದೇಶ ಅನ್ನೋದು ಸಿಎಂ ಸಿದ್ದರಾಮಯ್ಯನವರ ಘೋಷಣೆ. ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದೀರಿ ಅಂದ್ಬಿಟ್ಟು ಜಾತಿ ವ್ಯತ್ಯಾಸವನ್ನ, ಜಾತಿ ತಾರತಮ್ಯವನ್ನು ಹೋಗ್ಲಾಡ್ಸೋಕೆ ಸಾಧ್ಯವೇ? ಸಾಧ್ಯ ಇಲ್ಲ. ಅಂಡ್ ಕಳೆದ ಬಾರಿ ಮನೆ ಬಾಗಿಲು ನಮ್ಮನೆಗೂ ಬಂದಿಲ್ಲ, ನಮ್ಮನೆಗೂ ಬಂದಿಲ್ಲ, ಎಲ್ಲಿ ಸಮೀಕ್ಷೆ ಮಾಡೋರು ಅನ್ನೋ ಪ್ರಶ್ನೆಯನ್ನ ಎತ್ತಿದ್ರು ಬಹುತೇಕ ಮಂದಿ. ಹೌದು, ಸಹಜವಾಗಿ ಹಂಗೆ ಅನ್ಸುತ್ತೆ. ಯಾಕಂದ್ರೆ ಮನೆ ಬಾಗಿಲಿಗೆ ಹೋಗಿ ಜಾತಿ ಗಣತಿ ಮಾಡಬೇಕಾದ್ರೆ ಅಲ್ಲೆಲ್ಲೋ ಕೂತ್ಕೊಂಡು ಜಾತಿ ಗಣತಿ ಮಾಡಿದ್ದಾರೆ ಅನ್ನೋ ಆರೋಪ ಗಂಭೀರವಾದಂಥ ಆರೋಪ ಆಗಿತ್ತು ಈ ಹಿಂದೆ. ಸೊ ಈಗ ಪರ್ಟಿಕ್ಯುಲರ್ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಈ ಟೈಮ್ವರೆಗೆ ಬರ್ತಾರೆ ಅನ್ನೋದಿದೆಯಲ್ಲ, ಅವ್ರ ಮನೆ ಬಾಗಿಲಿಗೆ ಬಂದ್ರ ಕೇಳಿದ್ರ ಅನ್ನೋದಿದೆ. ಈ ಬೆಂಗಳೂರಲ್ಲೂ ಕೂಡ ಈಗೇನು ಮೊನ್ನೆ ಒಂದು ಸಮೀಕ್ಷೆ ಆಗ್ತಾ ಇತ್ತು, ಅಲ್ಲಿ ನಿಮ್ಮ ಮನೇಲಿ ಯಾರಿದ್ದಾರೆ ಕೇಳುವಂತೆ ಸ್ಟಿಕ್ಕರ್ ಅಂಟಿಸೋದು, ಮುಂದಕ್ಕೆ ಹೋಗೋದು, ಇದು ದೊಡ್ಡ ವಿವಾದ ಕಾರಣ ಆಗಿತ್ತು. ಸೊ ಹೀಗಾಗಿ ರಾಜ್ಯ ಸರ್ಕಾರ ಈಗ ನಿಲುವನ್ನು ತೆಗೆದುಕೊಂಡಿದೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮಾಡ್ತೀವಿ ಅಂತ. ಅಂದ್ರೆ ಸಣ್ಣ ಸಣ್ಣ ಸಮುದಾಯಗಳಿಗೂ ಕೂಡ ಅವಕಾಶ ಸಿಗಬೇಕು ಅಂತ. ಕೇವಲ ಬಲಿಷ್ಠ ಜಾತಿಯವ್ರು ಮಾತ್ರ ಎಲ್ಲದರಲ್ಲೂ ಅವಕಾಶವನ್ನು ಬಾಚ್ಕೊಂಡಿದ್ದಾರೆ. ಹಾಗಾಗಿ ಸಣ್ಣ ಸಣ್ಣ ಸಮುದಾಯಗಳು ಒಗ್ಗೂಡಿದಾಗ ಈ ಬಲಿಷ್ಠ ಜಾತಿಯವರು ಸಣ್ಣ ಸಮುದಾಯ ಆಗ್ತಾರೆ, ಸಣ್ಣವರಾಗ್ತಾರೆ, ಚಿಕ್ಕವರಾಗ್ತಾರೆ ಆಗ. ಹಾಗಾಗಿ ನಮ್ಮ ಹೇಳಿ ಬೇಕು, ನಮ್ಮ ನಂಬರ್ ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಹಾಗಾಗಿ ಅದಕ್ಕೆ ಮನ್ಸು ಮಾಡ್ದಂಗೆ ಕಾಣ್ತಿದೆ, ಮನ್ಸು ಮಾಡಿದ್ದಾರೆ. ಹೈಕಮಾಂಡ್ ಆದೇಶವನ್ನು ಮಾಡಿದೆ. ಹೈಕಮಾಂಡ್ ಆದೇಶ ಹಿನ್ನೆಲೆ ಅದನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಬಟ್ ಈ ಜಾತಿ ಗಣತಿ ಏನಂದರೆ, ರಾಜ್ಯದಲ್ಲಿ ನೂರಕ್ಕೂ ಅಧಿಕ ಒಕ್ಕಲಿಗ ಲಿಂಗಾಯತ ಶಾಸಕರಿದ್ದಾರೆ. ಆದರೆ ಒಕ್ಕಲಿಗ ಲಿಂಗಾಯತ ಸಮುದಾಯಕ್ಕಿಂತ ಅವರನ್ನು ಅವರನ್ನು ಹೊರತುಪಡಿಸಿ ಏಳು ಕೋಟಿ ಜನರಲ್ಲಿ ಇನ್ನೂ ನಾಲ್ಕೂವರೆ ಕೋಟಿ ಐದು ಕೋಟಿ ಜನ ಬೇರೆ ಸಮುದಾಯದವರಿದ್ದಾರೆ. ಅದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೋರ್ ದೆನ್ ಹಂಡ್ರೆಡ್ ಸೀಟ್ ಬರೀ ಒಕ್ಕಲಿಗ ಲಿಂಗಾಯತ ಸಮುದಾಯದವರೇ ಬಾಚ್ಕೊಂಡಿದ್ದಾರೆ, ಆವರಿಸಿದ್ದಾರೆ. ಹಾಗಾಗಿ ಎರಡು ಕೋಟಿ ಒಂದೂವರೆ ಕೋಟಿಯಷ್ಟಿರೋ ಎರಡು ಒಂದೂವರೆ ಎರಡು ಕೋಟಿಯಷ್ಟಿರೋ ಜನ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಸೀಟ್ಗಳಲ್ಲಿ ಎಮ್ ಎಲ್ ಎ ಆಗ್ಬಿಟ್ರೆ ಉಳಿದವ್ರ ಕತೆ ಏನೋ ಅನ್ನೋ ಪ್ರಶ್ನೆಯನ್ನ ಕೆಲವರು ಎತ್ತುತ್ತಾರೆ. ಸತ್ಯ ಹೌದು. ಪ್ರಬಲರು ದುರ್ಬಲರು, ಪ್ರಬಲರು ಶೋಷಿತರು ಅನ್ನೋ ದಾಟಿಯ ಅವಕಾಶಗಳಾಗಬೇಕು. ಬರೀ ಊರುದ್ಧಾರ ಮಾಡಬೇಕು ಅಂದರೆ ಒಕ್ಕಲಿಗ್ನಾಗೆ ಲಿಂಗಾಯತ್ನಾಗೆ ಉಡಬೇಕಾ ಅನ್ನೋ ಪ್ರಶ್ನೆಗಳನ್ನ ಕೆಲವರು ಎತ್ತುತ್ತಾರೆ. ಹಾಗಾಗಿ ಊರುದ್ಧಾರ ಮಾಡೋ ಮನಸ್ಥಿತಿ ಇರೋ ಯಾವ ಜಾತಿಯವ್ರು ಬೇಕಾದ್ರೂ ರಾಜಕಾರಣಕ್ಕೆ ಬರಬೇಕು, ಅವ್ರಿಗೆ ಅವಕಾಶ ಆಗಬೇಕು. ಕೇವಲ ಇವರೇ ಬರ್ಕೊಂಡು ನಾವೆಷ್ಟು ಕೋಟಿ ನಾವೆಷ್ಟು ಕೋಟಿ ಅನ್ಕೊಂಡು ಹೋಗೋ ರಾಜಕಾರಣ ಬೇಡ ಅನ್ನೋದು ಒಂದಷ್ಟು ಜನರ ವಾದ. ಸೊ ಹಾಗಾಗಿ ಇಲ್ಲ, ಇವ್ರು ನಮ್ಮ ಹತ್ರ ಮನೆ ಬಾಗಿಲಿಗೆ ಬರಲಿಲ್ಲ, ನಮ್ಮನ್ನ ಒಂದು ಕೋಟಿ ಇದೀವಿ, ನಮ್ಮನ್ನು ಬರೀ ಐವತ್ತರವತ್ತು ಲಕ್ಷ ತೋರಿಸಿದ್ದಾರೆ. ಸೊ ಸಿದ್ದರಾಮಯ್ಯನವರು ಒಡೆದು ಆಳುವ ಒಂದೇ ಒಕ್ಕಲಿಗರಲ್ಲಿ ಡಿವೈಡ್ ಮಾಡಿದ್ದಾರೆ, ಲಿಂಗಾಯತರಲ್ಲಿ ಡಿವೈಡ್ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಆಗಿರೋದು. ಎಲ್ಲೋ ಹೋಟ್ಲಲ್ಲಿ ಕೂತ್ಕೊಂಡಿರೋ ಸಮೀಕ್ಷೆ ಮಾಡ್ದಂಗಿದೆ, ಗಣತಿ ಮಾಡ್ದಂಗಿದೆ, ಇದರ ಪಾರದರ್ಶಕತೆ ಇಲ್ಲ ಅನ್ನೋ ಒಂದು ಆರೋಪ ಇತ್ತು. ಸೊ ಹಾಗಾಗಿ ಈ ಸಾರಿ ಕರೆಕ್ಟಾಗೇ ಮಾಡಬೇಕು ಅಂತ ಹೊರಟಿದ್ದಾರೆ. ಒಂದು ನಂಬರ್ ಅಂತೂ ಬರುತ್ತೆ. ಸೊ ಹಾಗೆ ಇದುವರೆಗೂ ಕೂಡ ರಾಜಕೀಯವಾಗಿ ದೊಡ್ಡ ಸ್ಥಾನಮಾನಗಳನ್ನು ಪಡೆಯದಂಥ ಮುಸಲ್ಮಾನ ಸಮುದಾಯ ಕೂಡ ದೊಡ್ಡ ಸಮುದಾಯವಾಗಿ ಆಗಿದೆ. ಅದರ ಪ್ರಕಾರ ನೋಡೋದೇ ಆದರೆ ಅವರು ಒಂದು ನಲವತ್ತು ಜನ ಎಮ್ ಎಲ್ ಎ ಆಗ್ಬೇಕು ರಾಜ್ಯದಲ್ಲಿ. ಹಾಗಾಗಿ ಈ ಹೊಸ ಜಾತಿ ಗಣತಿ ಆಧಾರದ ಮೇಲೆ ಏನೆಲ್ಲ ರಾಜಕೀಯ ಬದಲಾವಣೆ ಆಗುತ್ತೆ ಅಂತ ಮತ್ತೊಂದು ಕಡೆ ಇದೆ. ಈ ಜಾತಿ ಗಣತಿಯನ್ನ ಮಾಡಿದ್ರೆ ಅದರ ರಿಪೋರ್ಟ್ ಬಂದ ಮೇಲೆ ಅದರ ಆಧಾರದ ಮೇಲೆ ಇಲ್ಲ ಇಲ್ಲ ನೋಡಿ ರಾಹುಲ್ ಗಾಂಧಿಯವರ ಸಮೀಕ್ಷೆಯ ಪ್ರಕಾರ ಇಲ್ಲಿರ್ತಕ್ಕಂಥದ್ದು ಒಕ್ಕಲಿಗರಿಷ್ಟು ಲಿಂಗಾಯತರಿಷ್ಟು, ಇನ್ನೊಂದು ಐದು ಕೋಟಿ ಜನ ಇರೋದು ನಾನು ಒಕ್ಕಲಿಗ ನಾನು ಲಿಂಗಾಯತ, ನೀವೇನಾರ ಸಿ ಎಂ ಸ್ಥಾನ ಚೇಂಜ್ ಮಾಡಿದ್ರೆ ಹಿಂಗೆ ಆಗ್ಬಿಡುತ್ತೆ ಅಂತನಾರ ಇದನ್ನ ಇಟ್ಕೊಂಡು ಹೇಳ್ಬೋದು ಅಂತ ಕೂಡ ಹೇಳ್ತಾರೆ. ಸಿದ್ದರಾಮಯ್ಯವ್ರು ಯಾಕೆ ಈಗಲೇ ಮಾಡ್ತಾವ್ರೆ ಇದನ್ನ ಅಂತಂದ್ರೆ ನವೆಂಬರ್ಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತವ್ರೆ. ಆ ಸಮಯ ಬರಕ್ ಮುಂಚೆ ಅಕ್ಟೋಬರ್ಗೆ ವರದಿ ಕೈ ಸೇರ್ತದನ್ನ ವರದಿ ಬಿಟ್ರೆ ಅದರ ವರದಿಯ ಆಧಾರದ ಮೇಲೆ ಒಕ್ಕಲಿಗರು ಲಿಂಗಾಯತರು ಇಬ್ರು ಸೇರ್ಕೊಂಡ್ರು ಒಂದೂವರೆಯಿಂದ ಎರಡು ಕೋಟಿ, ಇನ್ನು ಉಳಿದವರೆಲ್ಲ ನಾಲ್ಕೈದು ಕೋಟಿ. ನೀವೇನಾರ ಹಿಂಗೆ ಚೇಂಜ್ ಮಾಡಿದ್ರೆ ಹಿಂಗಾಗತ್ತೆ, ಹೈಂದ ನಾಯಕ ನಾನು ಚೇಂಜ್ ಮಾಡಬೇಡಿ ಅಂತ ಈ ಥರ ಡಿಮ್ಯಾಂಡ್ ಮಾಡ್ಬೋದು ಅಂತ ಕೆಲವರು ಚರ್ಚೆ ಮಾಡ್ತಾವ್ರೆ. ಗೊತ್ತಿಲ್ಲ ಅದೇನಾಗತ್ತೋ ಅಂತ. ಎಲ್ಲೆಲ್ಗೋ ಲಿಂಕ್ ಆಗುತ್ತೆ, ಒಂದೊಂದು ಇವೆಲ್ಲ ಕಾರ್ಯಕ್ರಮಗಳು. ಹಾಗಾಗಿ ಈ ಬಾರಿಯ ಜಾತಿ ಗಣತಿ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ, ಕರೆಕ್ಟಾಗಿ ನಡೆಯುತ್ತೆ ಅನ್ನೋವನ್ನ ವಿಶ್ವಾಸವನ್ನು, ಅಂದರೆ ಭರವಸೆನ ಕೊಡ್ತಾ ಇದ್ದಾರೆ. ಬಟ್ ಆ ಪ್ರಕಾರ ನಡೆದ್ರೆ ಸಾಕಷ್ಟೆ, ನಡೀಲಿ. ಅಯ್ಯೋ, ಯಾರ್ಯಾರು ಏನೇನು ಎತ್ತೆತ್ತ ಇಷ್ಟೆಲ್ಲ ಹೇಳ್ಬಿಟ್ಟು ಜಾತಿ ತಾರತಮ್ಯವನ್ನು ಹೋಗಲಾಡಿಸಲು ಅಂತಾರೆ. ಎಲ್ಲ ಆಗತ್ತಲ್ಲಿ. ಈ ಜಾತಿಯವ್ರು ಇಷ್ಟು ಇಷ್ಟು ಅಂತ ಬೋರ್ಡ್ ಹಾಕಿದ್ಮೇಲೆ ಅವ್ರು ಅದ್ರ ಮೇಲೆ ಹೋಗ್ತಾರೆ. ಜಾತಿ ತಾರತಮ್ಯ ಎಲ್ಲೋಯ್ತದೆ? ಅಲ್ಲ, ರಾಜಕಾರಣ ಫೈನಲಿ ಬಂದಾಗಷ್ಟೇ. ಸೊ ತಾವೇನು ಹೇಳ್ತೀರಿ ಮರು ಜಾತಿ ಗಣತಿ ಬಗ್ಗೆ? ಜಾತಿ ಗಣತಿಯಿಂದ ಆಗೋ ಲಾಭಗಳೇನು, ನಷ್ಟಗಳೇನು, ಏನು ಬದಲಾವಣೆ ಆಗತ್ತೆ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.